ಸೋರುತ್ತಿದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹೇಳೋರಿಲ್ಲ ಕೇಳೋರು ಇಲ್ಲ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆನಕನಹಳ್ಳಿಯ ಸ್ಥಿತಿ.
ಇವೆಲ್ಲ ನೀವು ನೋಡ್ತಾ ಇರ್ಬೋದು ಸರ್, ಆಟದ ಮೈದಾನ. ಪ್ರತಿಯೊಂದು ಮಳೆ ನೀರು ಬಂದ್ರೆ ಗ್ರೌಂಡ್ ಅಲ್ಲಿ ಎಲ್ಲ ಫುಲ್ ನಿಂದಿರ್ತದೆ ಸರ್. ನಿಂತು ಮಳೆ ಮೊಲ್ಕೊಲ್ ಗಂಟನೂ ನಿಂದಿರ್ತದೆ ಸರ್ ನೀರು. ಆದ್ರೂ ಕೂಡ ಮತ್ತೆ ಇಲ್ಲಿ ಗ್ರೌಂಡ್ ಅಲ್ಲಿ ಟ್ರ್ಯಾಕ್ಟರ್ ಆಗಿರ್ಬೋದು, ಮತ್ತೆ ಪ್ರತಿಯೊಂದು ದನ ಕರುಗಳಾಗಿರ್ಬೋದು, ಮತ್ತೆ ಕಟ್ಟಿಗೆ ಆಗಿರ್ಬೋದು, ಎಲ್ಲನೂ ಇಲ್ಲೇ ಹಾಕ್ತಾರೆ ಸರ್. ಮತ್ತೆ ಆಮೇಲೆ ಆ ಕೋಣೆ ನೋಡ್ತಿರ್ಬೋದು ನೀವು, ಕಾಣಿಸ್ತದೆ ನಿಮ್ಗೆ. ಮತ್ತೆ ಮೇವು ಆಗಿರ್ಬೋದು, ದನ ಕರುಗಳಾಗಿರ್ಬೋದು, ಅಲ್ಲಿ ಎಲ್ಲ ಕಟ್ತಾರೆ ಸರ್. ನೀರಿನ ಸಮಸ್ಯೆ ಭಾಳ ಇದೆ ಸರ್ ಮಕ್ಕಳಿಗೆ. ಮತ್ತೆ ಶೌಚಾಲಯದ ತೊಂದರೆ ಭಾಳ ಇದೆ ಮಕ್ಕಳಿಗೆ. ಮತ್ತೆ ಪ್ರತಿಯೊಂದು ಕೋಣೆಯಲ್ಲೂ ನೋಡ್ಬೋದು ನೀವು, ಮೇಲ್ಛಾವಣಿಗಳೆಲ್ಲ ಸಿಳಿ ನಿಂತಾವ. ಅದು ಏನಾದ್ರೂ ಬಿದ್ರೆ ಮಕ್ಕಳ ಮೇಲೆ ಅದಕ್ಕೆ ಹೊಣೆಗಾರರು ಯಾರು? ಇದಕ್ಕೆ ಜವಾಬ್ದಾರರು ಯಾರು? ಹೆಡ್ ಮಾಸ್ಟರ್ ಬರ್ತಿರೋ ಅಥವಾ BO sir ಬರ್ತಿರೋ, ಏನು ಜಿಲ್ಲಾಧಿಕಾರಿಗಳು ಬರ್ತಿರೋ, ಯಾರು ಬರ್ತಿರೋ ಇದಕ್ಕೆ ಮುಂದೆ? ಇಷ್ಟು ದಿನ ಸಮಸ್ಯೆ ಆದ್ರೂ ಕೂಡ ನಾನು ಒಂದು ವರ್ಷ ಆಯ್ತು ಲೆಟರ್ ಕೊಟ್ಟರು ಕೂಡ ಇದ್ರ ಬಗ್ಗೆ ಯಾರು ಪರಿಪೂರ್ಣವಾಗಿ ಗಮನಕ್ಕೆ ತರ್ತಿಲ್ಲ.
ಗದ್ದೆಯಾಗಿ ನೀರು ನಿಂತು ತುಂಬಿ ತುಳುಕುತ್ತಿರುವ ಶಾಲೆ ಆವರಣ. ದಿನವಿಡೀ ವಿದ್ಯಾರ್ಥಿಗಳು ಹೊರಗೆ ಪಾಠ ಕೇಳುವ ಪರಿಸ್ಥಿತಿ. ಸತತ 5 ದಿನಗಳಿಂದ ಮಳೆಯಾಗ್ತಿರುವ ಕಾರಣದಿಂದ ಶಾಲೆ ಆವರಣಕ್ಕೆ ಕೊಠಡಿಗಳಿಗೆ ನುಗ್ಗಿದ ನೀರು.
ಕೊಠಡಿಗಳ ಸಮಸ್ಯೆ ಇರೋ ಕಾರಣ ಇಲ್ಲಿ ಮಕ್ಕಳಿಗೆ ಸರಿಯಾಗಿ ಪಾಠ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ ಊರಿನ ನೀರುಗಳು ಕೂಡ ಇಲ್ಲಿ ಗಲೀಜು ನೀರುಗಳು ಕೂಡ ಸ್ಕೂಲ್ನೊಳಗೆಲ್ಲ ನುಗ್ತಾ ಇದ್ದಾವೆ. ಅದನ್ನೆಲ್ಲ ನಾವು ರಿಪೇರಿ ಮಾಡಿಸ್ಕೊಂಡು ಏನಾರ ಮಾಡ್ಬೇಕಂತಂದ್ರೆ ಭೂದಾನಿಗಳು ನಮಗೆ ಅದಕ್ಕೆ ಸಹಕಾರ ನೀಡ್ತಾ ಇಲ್ಲ. 1971ರಿಂದ ಶಾಲೆ ಪ್ರಾರಂಭವಾಗಿರುವಂತಹ ಈ ಒಂದು ಶಾಲೆಯಲ್ಲಿ ಕಟ್ಟಡಗಳು ತುಂಬ ಹಳೆಯದಾಗಿದೆ. ಮಳೆ ಬಂದಾಗ ಛತ್ತಿನಿಂದ ನೀರು ಎಳೆದು ಭಾಳಷ್ಟು ಮಕ್ಕಳಿಗೆ ಕೂಡ್ಲಿಕ್ಕೆ ಆಗ್ತಾ ಇಲ್ಲ. ಗೋಡೆಗಳೆಲ್ಲ ಸೀಳ್ಕೊಂಡ್ಬಿಟ್ಟಿದ್ದಾವೆ. ಹೀಗಾಗಿ ಭಯದಿಂದ ನಾವೇನು ಮಾಡ್ಲಿಕ್ಕತ್ತೀವಿ ಅಂದ್ರೆ ಮಳೆಗಾಲದಾಗ ಮಕ್ಕಳನ್ನ ವರಾಂಡದಲ್ಲಿ ಕೂಡಿಸ್ಕೊಂಡು ನಾವು ಅಭ್ಯಾಸ ಹೇಳ್ತಾ ಇದ್ದೀವಿ ರೀ. ಭೂದಾನಿಗಳು ಏನು ಮಾಡ್ತಾರಂತಂದ್ರೆ ಯಾವುದೇ ಒಂದು ಕಟ್ಟಡಗಳು ಹೊಸದಾಗಿ ಬಂದಾಗ ಇಲ್ಲಿ ನಮಗೆ ಕಟ್ಟಡಗಳನ್ನು ಮಾಡಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಇವನ್ ನಮ್ಮೆಲ್ಲ ಲೇಡೀಸ್ ಟೀಚರ್ಸ್ ಇದ್ದಾರೆ, ಇಲ್ಲೆಲ್ಲ ಶೌಚಾಲಯಕ್ಕೆ ಹೋಗ್ಬೇಕಂತಂದ್ರೆ ತುಂಬ ತೊಂದರೆ ಆಗ್ತಾ ಇದೆ. ಇಲ್ಲಿ ಊರಿನ ಜನ ಇಲ್ಲಿ ದೊಡ್ಡ ಗ್ರೌಂಡ್ ಅದ ಅಂತೇಳಿ ಎಲ್ಲರೂ ಬಂದು ಇಲ್ಲೇ ಗ್ರೌಂಡ್ನಾಗೆ ಟ್ರ್ಯಾಕ್ಟರ್ಗಳು ನಿಂತಾರೆ, ಟಿಲ್ಲರ್ಗಳು ಇರ್ತದೆ. ಇದು ಹೆಂಗಾಗ್ಯದ ಮಳೆಗಾಲದ ಕಾಲದಾಗ ಅಂತಂದ್ರೆ ಕವಳಿ ಗದ್ದೆ ಆದಂಗೆ ಆಗ್ಬಿಟ್ಟದ್ರಿ. ಟ್ರ್ಯಾಕ್ಟರ್ಗಳು ಹೋಗ್ತಾವ ಬರ್ತಾವ, ಸೌಂಡ್ಗಳು ಜೋರು ಹಾಕೊಳ್ಳೋದು, ಅಶ್ಲೀಲ ಪದಗಳ ಹಾಡುಗಳನ್ನು ಹಾಕೊಂಡು ಹೋಗ್ತಾ ಇರ್ತಾರೆ. ಹಂಗೆಲ್ಲ ಹಾಕ್ಬೇಡ್ರಿ ಅಂತಂದ್ರೆ ಯಾಕೆ ನಾವು ಹಚ್ಚವ್ರೆ ಅಂತೇಳಿ ಅಂತಿರ್ತಾರ. ನಮ್ದದ ನಾವು ಮಾಡೋರು, ನಾವು ಹೋಗ್ತೀವಿ ಬರ್ತೀವಿ ಅಂತ ಹಿಂಗೆಲ್ಲ ಮಾತಾಡ್ತಾರ. ಹೀಗಾಗೋದ್ರಿಂದ ಶೈಕ್ಷಣಿಕವಾಗಿ ಮಕ್ಕಳಿಗೆ ಬಹಳಷ್ಟು ತೊಂದರೆ ಆಗುತ್ತೆ ರೀ ನಮಗೆ. ಆಮೇಲೆ ಉಳುಕಿದ ಕ್ಲಾಸ್ ರೂಮ್ನಾಗನು ಕೂಡ ಎಲ್ಲ ಕಡೆ ನೀರು ಹೋಗ್ಬಿಡ್ತಾವ್ರಿ. ಗ್ರೌಂಡ್ನಾಗ ನಮ್ಗೆ ಅಡ್ಡಾಡ್ಲಿಕ್ಕೆ ಜಾಗ ಇರಂಗಿಲ್ಲ, ಹಳ್ಳ ಆದಂಗೆ ಆಗ್ಬಿಟ್ಟಿರ್ತದ್ರಿ ಪೂರ್ಣ.
ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಗ್ರಾಮಸ್ಥರು ಕಟ್ಟಡ ಕಾಮಗಾರಿ ಕೆಲಸ ಮಾಡಲು ಮುಂದಾದ್ರೆ ತಕರಾರು ಮಾಡ್ತಿರುವ ಭೂತಾನಿ. ಅವಾಗ ನಮ್ಮ ತಂದೆಯವರು ಕೊಟ್ಟಿದ್ರು, ಆದ್ರೆ ಈಗ ನಮ್ಗೆ ಇಷ್ಟ ಇಲ್ಲ. ಶಾಲೆ ಅಭಿವೃದ್ಧಿ ಕೆಲಸಗಳು ಯಾವುದೇ ರೀತಿಯಾಗಿ ನೀವು ಮಾಡುವಂತಿಲ್ಲ ಎಂದು ಶಾಲೆಯ ಶಿಕ್ಷಕರಿಗೆ ಗ್ರಾಮಸ್ಥರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ.
ನಾಳೆ ಜಾಂಡಕ್ಕೆ 15 15ಕ್ಕೆ ರೀ ಒಂದು ಟ್ರಿಪ್ ಮರ್ಮ ಹಾಕಂಗಿಲ್ಲ ರೀ.
ಯಾರು ಪಂಚಾಯತ್?
ಪಂಚಾಯತಿ ಇಲ್ಲ, ನಾವು ರೀ ಪಂಚಾಯತಿ ಎಂಟ್ರಿ ಇಲ್ಲ ಅಂತಾರೆ.
ಕೊಟ್ಟಿವ್ರಿ, ಕೊಟ್ಟಿವಿ,
ಕೊಟ್ರು ಎಲ್ಲ ಅವರು BDO office ಬಂದ್ರೆ, BO ಬಂದ್ರೆ,
DC madam ಹತ್ರ ಹೋಗಿ ಕೊಟ್ಟು ಬಂದೀವಿ.
ಯಾರು ತಲೆನೇ ಕೆಡಿಸ್ಕೊಳ್ಳಲ್ಲ.
ಸ್ಪಂದನೆ ಆಗಲ್ದು. ಯಾ ಬಂದ್ ಬರ್ತಾರ, CDP ಬರ್ತಾರ, ನೋಡ್ತಾರ, ಹೋಗ್ತಾರ, ಏನು ಕ್ರಮ ತಗೋವಲ್ರು.
ಇದು ನೋಡ್ರಿ, 91ರಾಗ ರೀ 25,000 ಮುಗಿಸಿವ್ರಿ ಇದನ್ನ. ಮೊದಲು ಇದ್ದಾರ ಇದಾರ್ರಿ.
ಕಟ್ಟಿದವ್ರನ್ನ
22,000 ರೊಕ್ಕ ಮುಟ್ಟೇವಂತ್ರಿ. ಇಲ್ಲ 3,000 ಸಾಲಿ ಕಟ್ಟಡ ಕಟ್ಟ್ಯಾರಲ್ರಿ, ಅವ್ರಿಗೆ ಕೊಡ ಅಂತ ಹೇಳ್ಯಾರ್ರಿ. ಅವ್ರಿಗೆ 25,000 ಒಟ್ಟ ಮುಗ್ಸ್ಯಾರ್ರಿ. ಯಾರ ಮಾಲಕ್ ನಾವೇನ್ರಿ ಕೊಡೋದಿಲ್ಲ ಅಂತಾರ್ರಿ. ಇದ್ದ ಬೋಳಲಾಕ ಬೋಳತಕ್ ಹೋಸ್ರಿ, ಒಟ್ಟ ಒಂದ್ ಕೆಲಸ ಮಾಡ್ಬೇಡ್ರಿ ಅಂತ. ಮಕ್ಕಳು ಹೋಸ್ರಿ ಏನ್ ಮಾಡ್ರಿ, ಎಲ್ಲೇನ್ ಹೋಗ್ರಿ, ಬೇರೆ ಕಡೆ ಹೋಗ್ರಿ ಅಂತಾರೆ. ಬಾಳೆಹಣ್ಣು ತಿಂದ ಮೇಡಮ್ ಅವ್ರು ರಜೆ ಹಾಕಿ ಹೋಗಲಕ್ಕ ಇಲ್ಲೇ ರೀ. ನಾವು ಬೇರೆ ಸಾಲಿ ನಾವು ಟ್ರಾನ್ಸ್ಫರ್ ಮಾಡಕ್ ಕೊಡಂಗಿಲ್ಲ. ಯಾವ ಕಂಪೌಂಡ್ ರೀ ಇವ್ರು ತುಂಬಾ ಬರೀ ಈ ಕಡೆ ಹಚ್ಕೊಂತ ಬರ್ತಾರೆ. ಅದು ಒಟ್ಟ ಕಂಪೌಂಡ್ ಅಲ್ಲಿ ಏನಿಲ್ರಿ ಅವ್ರು. ನಿಮ್ದನ್ ಸಾಲಿ, ನಮ್ಮದು ಇದೆಲ್ಲ ಜಾಗ, ಇದು ತುಂಬಾ ಹಚ್ಕೊಂಡ್ ತಿರ್ಗಾಡ್ತಾರೆ.
ಗ್ರಾಮಸ್ಥರು ಎಲ್ಲರೂ ಸೇರಿ ತಮಗೆ ಕೈಲಾದಷ್ಟು ಹಣ ಕೊಟ್ಟಿದ್ರು ಸಹ ತಕರಾರು ಮಾಡ್ತಾರೆ ಎಂಬ ಆರೋಪ. ನೀವು ಏನ್ ಮಾಡ್ತೀರಾ ಮಾಡ್ಕೊಳ್ಳಿ, ಯಾರನ್ನ ಕರೆಸ್ತೀರಾ ಕರೆಸಿ, ಯಾರು ಬಂದ್ರೂ ಸಹ ನಾವು ಬಿಟ್ಕೊಡೋದಿಲ್ಲ ಎಂದು ದರ್ಪ. ಗ್ರಾಮಸ್ಥರು ಅಧ್ಯಕ್ಷರು 5 ದಿನಗಳಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿಷಯ ತಿಳಿಸ್ತಾ ಬಂದಿದ್ರು ಸಹ ಸ್ಥಳಕ್ಕೆ ಬಾರದ ಅಧಿಕಾರಿಗಳು.
ಇಲ್ಲಿ ಏನಾಗ ಪ್ರಾಬ್ಲಮ್ ಅಂದ್ರೆ ಜಾಗದ ಮಾಲಕ ಒಂದು ಶೌಚಾಲಯ ಮಾಡಿಕೊಡಲ್ಲ, ಒಂದು ಟ್ರಿಪ್ ಮಣ್ಣು ಕೊಡಲ್ಲ. ಈಗ ಕಟ್ಟಡ ಎಲ್ಲ ಬಳಸ್ತಲೇದಾವ. ಮೊನ್ನೆ ಮಕ್ಕಳ ಮೇಲೆ 1 ಕೆಜಿ ಕಲ್ಲು ಅಂತದ್ದು ಇದು ಬಿದ್ದದು ಸಿಮೆಂಟ್. ಅದಕ್ಕೆ ಜವಾಬ್ದಾರಿ ನಾವೆಲ್ಲ CDP ಅವರಿಗೆ ಆಯಿತು, BO ಆಯಿತು, ನಾವು ಮತ್ತು ಜಿಲ್ಲಾ ಅಧ್ಯಕ್ಷರಿಗೂ ಕೊಟ್ಟಿವಿ ಮನವಿ. ಕೊಟ್ಟರೆ ಯಾವುದೇ ಸ್ಪಂದನೆ ಇಲ್ಲ. ಇವ್ರು ಹೋಗ್ತಾರ, ಜಾಗದ ಮಾಲಕರು ಹೋಗ್ತಾರ, MLA ಹತ್ರ ಹೋಗ್ತಾರ, ಅದು ಏನು ಮಾಡಬಾರ್ದು ಅಂತ ಹೇಳ್ತಾರೆ. ಪ್ರೆಸೆಂಟ್ ಇರೋ MLAಗೂ ಕೊಟ್ಟಿದ್ದೀವಿ. ಆಯ್ತಪ್ಪ ನೋಡೋಣ, ಭೇಟಿ ಆಗ್ತೀವಿ, ಹೇಳ್ತೀವಿ ಅಂತಾರೆ. ಏನು ಮಾತಾಡೋದು? ಎಲ್ಲರೂ ಸಾಂಗ್ ಟ್ಯಾಕ್ಟ್ರ್ ಅವ್ರ ಗಾಡಿಗಳು ಇದಾವೆ, ಎರಡು ಗಾಡಿ DJ sound ಹಾಕೊಂಬರ್ತಾರೆ. ಏ ಬಂದ್ ಮಾಡಂದ್ರೆ, ಏ ಬೋಸಡಿ ನಿಂದೊಂದು ಜಾಗ ಅಂತ ಕೇಳ್ತಾರೆ. ನನ್ನ ಜಾಗ ನಾ ಏನಾರು ಮಾಡ್ತೀನಿ ಅಂತ ಕೇಳ್ತಾರೆ. ಬಂದು ಇಲ್ಲಿ ಟ್ಯಾಕ್ಟ್ರ್ ತರಪ್ತಾರ, ಸುಡುಗಾಡಿ ತರಪ್ತಾರ, ಸಾಂಗ್ ಹಾಕ್ತಾರೆ. ಮಕ್ಳಿಗೆ ಭಾಳ ಡಿಸ್ಟರ್ಬ್ ಆಗತ್ತದ. ಇಲ್ಲಾಂದ್ರೆ ಏ ಕಿತ್ಕೊಂಡು ಹೋಗ್ರಿ, ಎಲ್ಲೇನ ಹೋಗ್ರಿ ಅಂತಾರೆ. ಎಲ್ಲಿ ಹೋಗ್ತೀರಿ ಸರ್ ಸಾಲಿ? ನೀವು ಗೌರ್ಮೆಂಟ್ ಯಾರು ತೋರಿಸ್ರು ಹೋಗ್ತೀವಿ, ಗೌರ್ಮೆಂಟ್ ತೋರಿಸಲಾರ ಎಲ್ಲಿ ಹೋಗಮ್ಮ? ಈ ಥರ ತೊಂದರೆ ಆದ್ರೆ ಎಷ್ಟು ಸಲ ಮನೆ ಕೊಟ್ಟರು ಯಾವುದೇ ಕೆಲಸ ಆಗವಲ್ದು.
ಇದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆನಕನಹಳ್ಳಿಯ ಪರಿಸ್ಥಿತಿ. News 24 Bharath, Yadgiri.